ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. Rayara anugraha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗೆ ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ದಿನ ರಾಯರನ್ನ ಒಲಿಸ್ಕೊಳೋದು ಹೇಗೆ, ಅವರ ಅನುಗ್ರಹನ ಪಡ್ಕೊಳ್ಳೋದು ಹೇಗೆ ಅಂತೇಳಿ ಇವತ್ತಿನ ನನ್ನ ವೀಡಿಯೋದಲ್ಲಿ ನೋಡ್ಕೊಳ್ಳೋಣ. ಎಷ್ಟೊಂದು ಜನ ಗುರುವಾರ ಗುರುವಾರ ದೇವಸ್ಥಾನಕ್ಕೆ ಅಂದರೆ ಮ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇರ್ತೀರ, ಆದ್ರೂ ಒಂದು ನಮಗೆ ಅನುಗ್ರಹ ಅನ್ನೋದು ಆಗಿರಲ್ಲ ರಾಯರದು. ಮನೆಯಲ್ಲಿ ಪ್ರತಿನಿತ್ಯ ಆರತಿ ಮಾಡ್ತಾ ಇರ್ತೀವಿ, ಆದರೂ ಕೂಡ ನಮಗೆ ಯಾಕೆ ರಾಯರು ಒಲಿತಾ ಇಲ್ಲ, ನಮ್ಮ ಕಷ್ಟಗಳು ಯಾಕೆ ಕಳೀತಾ ಇಲ್ಲ, ಎಷ್ಟೊಂದು ಕಷ್ಟ ಇದೆ, ಡೈಲಿ ನಾವು ಕಣ್ಣೀರು ಹಾಕ್ತಾ ಇದ್ದೀವಿ, ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀವಿ, ಆದರೂ ಕೂಡ ರಾಯರು ಯಾಕೆ ನಮ್ಮ ಮೇಲೆ ದಯೆ ತೋರಿಸ್ತಾ ಇಲ್ಲ ಅಂತ ಎಷ್ಟೊಂದು ಜನ ಅಂದ್ಕೊಳ್ತಾ ಇರ್ತೀವಿ ಅಲ್ವಾ. ಅಂಥವ್ರಿಗೆ ಅಂತಲೇ ಇವತ್ತು ನಾನು ಮೂರು ದಿನದ ವ್ರತನ ಹೇಳ್ಕೊಡ್ತಾ ಇದ್ದೀನಿ. ಈ ಮೂರು ದಿನದ ವ್ರತನ ಮಾಡೋದ್ರಿಂದ ರಾಯರು ನಿಮಗೆ ಬೇಗ ಅನುಗ್ರಹನ ಮಾಡ್ತಾರೆ. ಹಾಗೆ ನೀವು ಯಾವ ಕಷ್ಟಕ್ಕೆ ಅಂತೇಳಿ ರಾಯರ ಹತ್ರ ಸಂಕಲ್ಪನ ಮಾಡಿಕೊಂಡು ವ್ರತನ ಸ್ಟಾರ್ಟ್ ಮಾಡ್ತೀರೋ ಆ ಆ ಒಂದು ಕಷ್ಟ ನಿಮಗೆ ಕಳೆಯುತ್ತೆ, ರಾಯರ ಅನುಗ್ರಹನೂ ಕೂಡ ಆಗುತ್ತೆ. ಅಲ್ಲಿಂದ ನಿಮ್ಮ ಜೀವನದಲ್ಲಿ ಒಂದು ಬೆಳಕು ಬರುತ್ತೆ. ಹಾಗಾಗಿ ಇವತ್ತು ನಾನು ಏನು ಹೇಳ್ತೀನೋ ಅದನ್ನು ಒಂದು ಪೆನ್ನು ಪೇಪರ್ ಬೇಕಾದರೂ ತೊಗೊಂಡು ಬರೆದಿಟ್ಕೊಳ್ಳಿ. ನಿಮಗೆ ಯಾವಾಗ ಸಾಧ್ಯ ಆಗುತ್ತೋ ಅಂಥ ಟೈಮಲ್ಲಿ ಮೂರು ದಿನ ಕಟ್ಟುನಿಟ್ಟಾಗಿ ನೀವು ವ್ರತನ ಮಾಡಬೇಕಾಗತ್ತೆ. ಮೊದಲನೇದಾಗಿ ನೀವು ಈ ವ್ರತನ ಗುರುವಾರದಿಂದ ಶುರು ಮಾಡಬೇಕು ಅಂತ ಅಂದರೆ ಬುಧವಾರ ನೈಟೇ ನೀವು ಎಲ್ಲ ಸ್ವಚ್ಛ ಮಾಡಿಕೊಂಡು ಗುರುವಾರದಿಂದ ಶುರು ಮಾಡಬೇಕು. ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನ ಈ ವ್ರತನ ಮಾಡಬೇಕಾಗತ್ತೆ. ಇವಾಗ ನಾನು ಹೇಳೋ ಅಂಥ ಒಂದು ಪ್ರತಿಯೊಂದು ಪಾಯಿಂಟನ್ನು ಕೂಡ ನೆನಪಲ್ಲಿಟ್ಕೊಂಡು ರಾಯರ ವ್ರತನ ಮಾಡಿ. ಮೊದಲನೇದಾಗಿ ಗುರುವಾರ ಏನಿರುತ್ತೆ ಅವತ್ತು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ಬಿಡಿ. ಮೂರು ಗಂಟೆಗೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಳ್ಳಿ. ಮನೆ ಮುಂದೆ ರಂಗೋಲಿ ಹಾಕಿ ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡಿ ನೀವು ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗ್ಬಿಡಿ. ನಂತರ ನೀವು ರಾಯರ ಫೋಟೋ ಇರುತ್ತಾ ಅಥವಾ ನಿಮ್ಮ ಮನೆಯಲ್ಲಿ ರಾಯರ ವಿಗ್ರಹ ಏನಾದರೂ ಇಟ್ಕೊಂಡಿದ್ರೆ ಅಲ್ಲಿ ನೀವೇನು ಮಾಡಬೇಕು ಅಂತ ಅಂದರೆ ರಾಯರನ್ನ ನೀವು ಎಲ್ಲಿ ಕೂರಿಸ್ತೀರ ಆ ಒಂದು ಪ್ಲೇಸನ್ನು ಸ್ವಲ್ಪ ಕೈಯಲ್ಲಿ ಒದ್ದೆ ಮಾಡಿಕೊಂಡು, ಅಂದರೆ ನೀರಲ್ಲಿ ಒದ್ದೆ ಮಾಡಿಕೊಂಡು ಕೈನಲ್ಲಿ ಒಂದು ಸ್ವಲ್ಪ ಸಾರಿಸ್ಕೊಂಡು ಅದ್ರ ಮೇಲೆ ಒಂದು ಮಣೆನ ಇಡಬೇಕಾಗತ್ತೆ. ಅಂದರೆ ರಾಯರನ್ನ ಕೂರ್ಸೋದಕ್ಕೆ ಅಂತೇಳಿ ಒಂದು ಮಣೆನ ಇಡಬೇಕಾಗತ್ತೆ. ಮಣೆ ಇಡೋದಕ್ಕಿಂತ ಮುಂಚೆ ಫಸ್ಟು ನೀವು ನೆಲ ಏನು ಸಾರಿಸ್ಕೊಂಡಿರ್ತೀರ ಅಲ್ಲಿಗೆ ಒಂದು ರಂಗೋಲಿನ ಹಾಕಿ, ರಂಗೋಲಿ ಹಾಕಿ ಅದ್ರ ಮೇಲೆ ಮಣೆನ ಇಡಿ. ಮಣೆ ಇಟ್ಟು ಮಣೆನೂ ಕೂಡ ಅಷ್ಟೇ ತುಂಬ ಸ್ವಚ್ಛವಾಗಿ ಮಾಡ್ಕೊಂಡಿರಬೇಕು, ಮಡಿಯಿಂದ ಮಾಡಿರಬೇಕು. ಅದ್ರ ಮೇಲೆ ರಾಯರ ಫೋಟೋನ ಇಟ್ಟು ರಾಯರಿಗೆ ತುಳಸಿ ಹಾರ ಅಥವಾ ನಿಮಗೆ ಯಾವ ಹೂವು ಸಿಗುತ್ತೆ ಆ ಹೂವಿನಿಂದ ಅಲಂಕಾರನ ಮಾಡಿ. ಹಾಗೆ ಗಂಧ ಇಡೋದಂತೂ ಮರ್ತಿ ಮರೀಲೇಬಾರ್ದು.
ಗಂಧ ಮತ್ತು ತುಳಸಿ ಮತ್ತು ಬೇರೆ ಹೂಗಳು ಯಾವುದಾದ್ರೂ ಆಯಿತು, ಮಲ್ಲಿಗೆ ಹೂವಾಗಿರ್ಬೋದು ಅಥವಾ ಗುಲಾಬಿ ಹೂವಾಗಿರ್ಬೋದು, ತುಳಸಿ ಜೊತೆಗೆ ಇನ್ನೊಂದೆರಡು ಯಾವುದಾದ್ರೂ ಹೂವನ್ನು ಸೇರಿಕೊಂಡು ರಾಯರಿಗೆ ಅಲಂಕಾರನ ಮಾಡಿ. ಇಲ್ಲ ನಿಮಗೇನೂ ಆಗೋದೇ ಇಲ್ಲ ಅಂತ ಅಂದರೆ, ನಮಗೆ ಹೂ ತರೋಕ್ಕೂ ಆಗ್ತಾ ಇಲ್ಲಪ್ಪ ಅನ್ನೋದಾದರೆ ತುಳಸಿ ಅಂತೂ ಸಿಕ್ಕೇ ಸಿಗುತ್ತೆ ಅಲ್ವಾ, ತುಳಸಿ ಇಟ್ಟು ನೀವು ಅಲಂಕಾರನ ಮಾಡ್ಬೋದು. ಹಾಗೆ ರಾಯರ ಮುಂದಗಡೆ ಎರಡು ಮಣ್ಣಿನ ದೀಪಗಳನ್ನ ಹಚ್ಚಿ, ಮಣ್ಣಿನ ದೀಪಗಳು ತುಪ್ಪದ ದೀಪ ಹಚ್ಚಬೇಕಾಗತ್ತೆ. ನೀವು ಹೊಸ ದೀಪ ತಗೊಬನ್ನಿ, ಎರಡು ಮಣ್ಣಿನ ದೀಪ ಎರಡು ಹೊಸ ತಗೊಂಡು ಬಂದು ಯಾವ ರೀತಿ ಇಡಬೇಕು ಅಂತ ಅಂದರೆ ರಾಯರ ಕಡೆಗೆ ಆ ದೀಪಗಳು ಮುಖನ ಮಾಡಿರಬೇಕು. ನಮಗೆ ಹೊರಗಡೆಗೆ ಮುಖ ಇರಬಾರ್ದು ದೀಪದ್ದು, ರಾಯರ ಕಡೆಗೆ ಮುಖ ಇರಬೇಕು. ತುಪ್ಪದ ದೀಪ ಹಚ್ಚಬೇಕಾಗಿರುತ್ತೆ. ಒಂದು ಹತ್ತು ರೂಪಾಯಿ ಪ್ಯಾಕೆಟ್ಗೆಲ್ಲ ತುಪ್ಪದ ದೀಪ ತುಪ್ಪದ್ದು ಪ್ಯಾಕೆಟ್ ಸಿಗುತ್ತೆ ಮಾರ್ಕೆಟಲ್ಲಿ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಳಸಿರ್ತಕ್ಕಂಥ ತುಪ್ಪನ ಬಳಸೋಕ್ಕೆ ಹೋಗಬೇಡಿ, ಫ್ರೆಶ್ಶಾಗಿ ತೊಗೊಬಂದು ಮಡಿಯಾಗಿ ಮಾಡಬೇಕು. ಹಾಗಾಗಿ ಒಂದು ಹತ್ತು ರೂಪಾಯಿ ಅಥವಾ ಇಪ್ಪತ್ತು ರೂಪಾಯಿದು ಪ್ಯಾಕೆಟ್ ಸಿಗುತ್ತೆ. ಆ ಮೂರು ದಿನಕ್ಕೆ ನಿಮ್ಗೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ಆ ತುಪ್ಪದ ಪ್ಯಾಕೆಟ್ನ ತೊಗೊಂಡು ಬನ್ನಿ. ಹಾಗೆ ಹರಳೆನೂ ಅಷ್ಟೇ, ಬತ್ತಿ ಮಾಡೋದಕ್ಕೆ ಹೊಸದನ್ನೇ ತೊಗೊಂಡು ಬನ್ನಿ. ತುಪ್ಪದ ದೀಪನ ಹಚ್ಚಿಟ್ಟು ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ನೈವೇದ್ಯ ಮಾಡಿ. ಹಸಿ ಹಾಲಾಗಿರ್ಬೋದು, ಕಲ್ಸಕ್ಕರೆ ಆಗಿರ್ಬೋದು, ಅಥವಾ ಬಾಳೆಹಣ್ಣಿನ ರಸಾಯನ ಆಗಿರ್ಬೋದು, ಅವಲಕ್ಕಿದು ಹಾಗೆ ಸ್ವೀಟ್ ಮಾಡ್ತಾರಲ್ವ ಪೊಂಗಲ್ ಥರ ಅದಾಗಿರ್ಬೋದು. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನೊಂದು ನೈವೇದ್ಯನ ಮಾಡಿ ರಾಯರ ಮುಂದೆ ಇಟ್ಟು ಪೂಜೆನ ಮಾಡಬೇಕಾಗತ್ತೆ ನೀವು. ರಾಯರ ಭಕ್ತರಿಗೆಲ್ಲ ಗೊತ್ತು, ರಾಯರಿಗೆ ಗಂಧದ ಕಡ್ಡೀಲಿ ಪೂಜೆ ಮಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ತುಪ್ಪದ ಆರತಿನೇ ಮಾಡಬೇಕು. ಒಂದು ಗೆಜ್ಜೆ ಬತ್ತಿ ಅಂತೇಳಿ ಬರುತ್ತಲ್ವ, ಆ ಥರದ ಬತ್ತಿನ ತಂದಿಟ್ಕೊಂಡು ಅದರಲ್ಲೇ ಆರತಿ ಮಾಡಿ. ಅಷ್ಟು ಆರತಿ ಮಾಡಿ ಆದಮೇಲೆ ಮತ್ತು ಸಂಜೆ ಇನ್ನೊಂದು ಸಲ ಪೂಜೆ ಮಾಡ್ಕೊಳ್ಳಿ. ಹಾಗೆ ನೀವು ಪ್ರತಿದಿನ ಮಾಡಬೇಕು ಅಂತ ಏನಿಲ್ಲ. ಮೊದಲನೇ ದಿನ ನೀವು ಮೂರು ಗಂಟೆಗೆ ಎದ್ದಿರ್ತೀರ, ನೀವು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಪೂಜೆನ ಒಂದು ಐದು ಗಂಟೆ ಒಳಗಡೆ ಎಲ್ಲ ಮುಗಿಸ್ಕೊಂಬಿಡಿ. ಮತ್ತು ಎರಡನೇ ದಿನಕ್ಕೆ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಒಂದು ಆರು ಗಂಟೆ ಆದರೂ ಪರವಾಗಿಲ್ಲ, ಆರು ಗಂಟೆ ಒಳಗಡೆ ನಿಮ್ಮ ಪೂಜೆನ ಮುಗಿಸ್ಕೊಳ್ಳಿ. ಮೊದಲನೇ ದಿನ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಆಗಬೇಕು. ಎರಡನೇ ದಿನ ಮೂರನೇ ದಿನ ಒಂದು ಆರು ಗಂಟೆವರೆಗೂ ಮಾಡ್ಕೊಳ್ಳಿ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಮಾಡಿಕೊಂಡ್ರೆ ಸಾಕು. ಹಾಗೆ ನೀವೇನು ರಾಯರನ್ನು ಪ್ರತಿಷ್ಠಾಪಿಸಿರ್ತೀರ ಅಲ್ವಾ ಆ ಮಣೆ ಮೇಲೆ, ಅಲ್ಲಿಂದ ರಾಯರ ಫೋಟೋನ ಅಲ್ಗಾಡಿಸ್ಬಾರ್ದು. ಆ ಹೂವೆಲ್ಲ ಮುಡ್ಸಿರ್ತೀರಲ್ವ, ಆ ಹೂಗಳನ್ನ ತೆಗಿಬಾರ್ದು ಮೂರು ದಿನ ಆಗೋವರೆಗೂ. ಪ್ರತಿದಿನ ಒಂದು ಗುಲಾಬಿ ಹೂನೋ ಅಥವಾ ಒಂದು ತುಳಸಿ ಎಲೆನೋ ಏನಾದರೂ ಅವ್ರ ಪಾದದ ಹತ್ರ ಇಟ್ಬಿಟ್ಟು ದೀಪ ಪ್ರತಿದಿನ ತುಪ್ಪದ ದೀಪ ಹಚ್ಚಿ ಪೂಜೆನ ಮಾಡಬೇಕಾಗತ್ತೆ. ನೀವೇನು ಹಾರ ಎಲ್ಲ ಹಾಕಿರ್ತೀರ ಅದನ್ನು ಮೂರು ದಿನ ಆದಮೇಲೆ ತೆಗಿಯೋ ಅಂಥದ್ದು, ನೀವು ಪ್ರತಿದಿನ ಅದನ್ನು ತೆಗಿಬಾರ್ದು. ಇಲ್ಲಿ ನೀವು ಮೇಯ್ನ್ ಇನ್ನೊಂದು ಏನು ಪಾಲಿಸ್ಬೇಕಪ್ಪ ಅಂತ ಅಂದರೆ, ನೀವು ಮೂರು ದಿನವೂ ಕೂಡ ಬ್ರಹ್ಮಚರ್ಯನ ಪಾಲಿಸಬೇಕು. ಹಾಗೆ ಚಾಪೆ ಮೇಲೆ ಮಲಗಬೇಕು, ಬೆಡ್ ಮೇಲೆ ಬೆಚ್ಚಗೆ ಹೊತ್ಕೊಂಡು ಮಲಗೋದಾಗಲಿ ಅದೆಲ್ಲ ಮಾಡಬಾರ್ದು. ಚಾಪೆ ಮೇಲೆ ಬ್ರಹ್ಮಚರ್ಯನ ಪಾಲನೆ ಮಾಡಿಕೊಂಡು ನೀವು ಮಲಗಬೇಕಾಗತ್ತೆ ಮೂರು ದಿನ. ಇದಂತೂ ತುಂಬಾ ಕಟ್ಟುನಿಟ್ಟಾಗಿ ಕಂಪಲ್ಸರಿ ನೀವು ಅನುಸರಿಸಲೇಬೇಕು.
ಮೂರು ದಿನ ಕೂಡ ಇದೇ ರೀತಿ ಮಾಡಬೇಕಾಗತ್ತೆ. ಮೂರು ದಿನ ಆದಮೇಲೆ ನೀವು ನೀವು ಫೋಟೋಗೋ ಅಥವಾ ವಿಗ್ರಹಕ್ಕೆ ಏನು ಹಾಕಿರ್ತೀರ ಆ ಹೂವೆಲ್ಲನೂ ತೆಗೆದು ಎಲ್ಲ ಅಲ್ಲಿ ಎಲ್ಲೆಲ್ಲೋ ಬಿಸಾಕೋದು ಬೇಡ. ಯಾವುದಾದ್ರೂ ಮರದ ಕೆಳಗೆ ಅಥವಾ ನೀರಿಗೆ ಬಿಡೋದಾದರೆ ನೀರಿಗೆ ಬಿಟ್ಬಿಡಿ, ನೀರು ಹತ್ತಿರ ಇದ್ದರೆ. ಇಲ್ಲ ಅಂತಂದರೆ ಯಾವ್ದಾದ್ರು ಮರದ ಕೆಳಗಡೆ ಹಾಕಿದ್ರೂ ನಡೆಯುತ್ತೆ. ಸೊ ಈ ರೀತಿ ಮಾಡಿ ನೋಡಿ, ನಿಮಗೆ ರಾಯರು ಒಲ್ದೇ ಒಲಿತಾರೆ, ರಾಯರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಏನಾದರೂ ಡೌಟ್ ಇದ್ದರೆ ನಾನು ಅದನ್ನು ಕಮೆಂಟಲ್ಲಿ ಕ್ಲಿಯರ್ ಮಾಡ್ತೀನಿ, ಅಥವಾ ಅದ್ರ ಬಗ್ಗೆ ಇನ್ನೊಂದು ವೀಡಿಯೋ ಮಾಡಿ ಕೂಡ ಹಾಕ್ತೀನಿ. ಸೊ ಈ ರೀತಿ ಮಾಡಿ ರಾಯರ ಅನುಗ್ರಹ ಖಂಡಿತವಾಗ್ಲೂ ಆಗುತ್ತೆ. ಯಾಕೆಂದರೆ ಈ ಈ ವ್ರತನ ನಾನು ಕೂಡ ಮಾಡಿದ್ದೀನಿ. ನನಗೂ ಕೂಡ ನಾನು ಯಾವ ಕೆಲಸಕ್ಕೆ ಅಂತೇಳಿ ಸಂಕಲ್ಪ ಮಾಡ್ಕೊಂಡಿದ್ದೆ ಆ ಕೆಲಸ ನನಗೂ ಕೂಡ ಆಗಿ ಆಯಿತು. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆ ರಾಯರು ನಿಮ್ಮ ಎಲ್ಲ ಕಷ್ಟಗಳನ್ನು ಕಳೆದು ನಿಮಗೆ ಅನುಗ್ರಹ ಮಾಡಲಿ ಅಂತ ನಾನು ಈ ವಿಡಿಯೋ ಮೂಲಕ ರಾಯರ ಹತ್ರ ಕೇಳ್ಕೊಳ್ತೀನಿ. ಈ ಇವತ್ತಿನ ಈ ಟಾಪಿಕ್ ನಿಮಗೆಲ್ಲ ಅನುಕೂಲ ಆಗಿದೆ, ಉಪಯೋಗ ಆಗ್ತಾ ಇದೆ ಅಂತ ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಪವಾಡಗಳಾಗಿದ್ದರೆ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ. ನಾನು ಮತ್ತೆ ಇಂಥದ್ದೇ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು.